ಕಲುಷಿತ ನೀರು ಸೇವನೆ, ಗ್ರಾಮಸ್ಥರಲ್ಲಿ ಆತಂಕ, ಹನ್ನೆರಡು ಜನ ಅಸ್ವಸ್ಥ, ಒಂದು ಸಾವು. ಸ್ಥಳಕ್ಕೆ ಶಾಸಕ ಡಿ ರವಿಶಂಕರ್ ಭೇಟಿ, ಅಧಿಕಾರಿಗಳಿಗೆ ತರಾಟೆ. ಹೌದು, ಸಾಲಿಗ್ರಾಮ ತಾಲೂಕಿನ ಬೆಟ್ಟಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರ ಹೇಳಿಕೆಯ ಪ್ರಕಾರ ಕಲುಷಿತ ನೀರು ಸೇವನೆಯಿಂದಾಗಿ ಈ ಘಟನೆ ಸಂಭವಿಸಿದೆ ಎಂದು ಹೇಳಲಾಗ್ತಾ ಇದೆ. ಆದರೆ ಅಧಿಕೃತವಾಗಿ ನೀರನ್ನು ಲ್ಯಾಬ್ಗೆ ಕಳುಹಿಸಿದ್ದು ಫಲಿತಾಂಶ ಇನ್ನೂ ಬಂದಿಲ್ಲ. ಇನ್ನು ಈ ಘಟನೆಗೆ ಕಾರಣವೇನೆಂಬುದು ಗೊಂದಲವಾಗಿದೆ. ಗ್ರಾಮಸ್ಥರು ಹೇಳುವ ಪ್ರಕಾರ ಸುಮಾರು ವರ್ಷಗಳಿಂದ ಟ್ಯಾಂಕ್ ನಿರ್ಮಾಣವಾಗಿದ್ದು ಯಾವುದೇ ಸ್ವಚ್ಛತೆ ಮಾಡಿಲ್ಲ. ಜೊತೆಗೆ ನೀರು ಸರಬರಾಜು ಹಾಗೂ ಪೈಪ್ಗಳಲ್ಲಿ ನೀರು ಲೀಕೇಜ್ ಆಗ್ತಾ ಇದೆ. ವಾಲ್ಗಳಲ್ಲಿ ನೀರು ಸ್ಟಾಕ್ ಆಗಿ ಕ್ರಿಮಿಕೀಟಗಳು ಹೆಚ್ಚಾಗಿ ಕೊಳೆತು ನಾರುತ್ತಿದೆ. ಅದೇ ವಾಲ್ನಲ್ಲಿ ಮತ್ತೆ ನೀರನ್ನು ಬಿಟ್ಟಿದ್ದು ಈ ಕೊಳಚೆ ನೀರು ಕುಡಿಯುವ ನೀರಿನೊಳಗೆ ಮಿಶ್ರಿತವಾಗಿ ಘಟನೆಗೆ ಕಾರಣವಾಗಿದೆ ಎಂದು ಹೇಳಲಾಗ್ತಾ ಇದೆ. ಈ ಘಟನೆಯಲ್ಲಿ ಶಾಲಾ ಮಕ್ಕಳು ಸೇರಿದಂತೆ ಒಟ್ಟು ಐವತ್ತೇಳು ಜನ ಅಸ್ವಸ್ಥರಾಗಿದ್ದು, ಗ್ರಾಮದ ಸ್ಕೂಲ್ನಲ್ಲಿ ಖಾಲಿ ಇರುವ ಕೊಠಡಿಗಳಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಇನ್ನು ಈ ಘಟನೆ ತಿಳಿದ ಕೂಡಲೇ ಶಾಸಕ ಡಿ ರವಿಶಂಕರ್ ಆಗಮಿಸಿದ್ದು, ಕೂಡಲೇ ಹಳೆ ಟ್ಯಾಂಕ್ ತೆರವು ಮಾಡಿ ಸ್ವಚ್ಛತೆ ಮಾಡಿ ಬೇರೆ ಟ್ಯಾಂಕ್ ವ್ಯವಸ್ಥೆ ಮಾಡಲಾಗುವುದು ಎಂದರು. ಮತ್ತೊಂದು ದುರಂತ ಎಂದರೆ ಬೆಟ್ಟಳ್ಳಿ ಗ್ರಾಮದಲ್ಲಿ ಹೊಸದೊಂದು ಟ್ಯಾಂಕ್ ನಿರ್ಮಾಣವಾಗಿದ್ದು ಅದರಲ್ಲಿ ನೀರು ಸರಬರಾಜು ಆಗಬೇಕಾಗಿತ್ತು. ಟ್ಯಾಂಕ್ ಕಾಮಗಾರಿ ಸರಿಯಿಲ್ಲದೆ ನೀರು ಸೋರುತ್ತದೆ ಎಂದು ಹಳೆ ಟ್ಯಾಂಕ್ನಲ್ಲೇ ನೀರು ಸರಬರಾಜು ಆಗಿದ್ದು ಈ ಘಟನೆಗೆ ಪ್ರಮುಖ ಕಾರಣವಾಗಿದೆ ಎಂದು ಹೇಳಲಾಗ್ತಾ ಇದೆ. ಈ ಘಟನೆ ಸಂಬಂಧ ಆರೋಗ್ಯ ಅಧಿಕಾರಿ doctor Nataraj, tahsildar Naragunda, E O Kuldeep, inspector Krishnaraju, P D O Sridhar, ಗ್ರಾಮ ಪಂಚಾಯತಿ ಅಧ್ಯಕ್ಷ ಪವಿತ್ರ ಸೇರಿದಂತೆ ಅಧಿಕಾರಿಗಳು, ಸಿಬ್ಬಂದಿಗಳು, ಗ್ರಾಮಸ್ಥರು ಹರಸಾಹಸ ಪಡಬೇಕಾಗಿದೆ. ಆರ್ಜೆ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ಅದನ್ನ ಆದಷ್ಟು ಬೇಗ ಟ್ಯಾಂಕ್ನ ಲೀಕೇಜ್ ಆಗದಿರೋ ರೀತಿಲಿ ಕರೆಕ್ಟಾಗಿ ವ್ಯವಸ್ಥಿತವಾಗಿ ನೀರು ಕೊಡೋ ಮಟ್ಟದಲ್ಲಿ ಆಗಿದ್ರೆ ಹೇಳಿ. ಇಲ್ಲ ನೀವು ಎಲ್ಲ ನೋಡಿದ್ರಲ್ವ, ಇನ್ಸ್ಪೆಕ್ಷನ್ ಮಾಡಿದ್ರಲ್ಲ, ಇಲ್ಲ ಅಂದರೆ ನಾವೇನು ಮಾಡಬೇಕು, ಬೇರೆ ರೀತಿಲಿ ವ್ಯವಸ್ಥೆ ಮಾಡೋಣ. ಹೊಸ ಟ್ಯಾಂಕ್ ತರಿಸಬೇಕು, ಏನು ಬೇಕು ವ್ಯವಸ್ಥೆ ಮಾಡೋಣ. ಈಗ ಹಳೆ ಟ್ಯಾಂಕ್ನ ಏನಾಗಿದೆ ಪರಿಸ್ಥಿತಿ ನೋಡಿದ್ರಿ. ಫಸ್ಟು ಅದನ್ನು ಎಲ್ಲ ರೀತಿಲಿ ನೀಟಾಗಿ ಸ್ವಚ್ಛತೆ ಮಾಡಿ, ಫಸ್ಟು ಸ್ವಚ್ಛತೆ ಎಲ್ಲ ಇದು ಮಾಡಿಸಿ, ಒಳಗಡೆ ಅಲ್ಲಿ ನೀರು ಇದು ಬಿಡುತ್ತೆ, ವಾಲ್ ವಾಲ್ ಇದೆಯಲ್ಲ, ವಾಲ್ ಹತ್ರ ಎಲ್ಲ ಫಸ್ಟು ಕ್ಲೀನ್ ಮಾಡಿಸಿ.
ಆಮೇಲೆ ಅದೊಂದು.
ತಡಿ ತಡಿ.